ಹಾಯ್ ಎಲ್ಲರಿಗೂ ಲಕ್ಕಿ ಅಡುಗೆ ಮನೆಗೆ ಸ್ವಾಗತ. ಬನ್ನಿ, ಇವತ್ತು ಈ ಪೌರ್ಣಮಿ ಆಗಿರೋದ್ರಿಂದ, ಈ ಕಾರ್ತಿಕ ಪೌರ್ಣಮಿ ಶುಕ್ರವಾರ ಆಗಿರೋದ್ರಿಂದ ಮನೆಯಲ್ಲಿ ಈ ರೀತಿ ಅಥವಾ ದೇವಸ್ಥಾನದಲ್ಲಿ ಈ ರೀತಿ ಪೂಜೆ ಮಾಡಿ ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ. ಮತ್ತು ನೀವು ಆದಷ್ಟು ಈ ಶಿವ ಮತ್ತು ಈ ರೀತಿ ದೇವಿ ಇರೋ ದೇವಸ್ಥಾನಕ್ಕೆ ಹೋಗಿ ಈ ರೀತಿ ನಿಂಬೆಹಣ್ಣಿನ ದೀಪ ಹಚ್ಚಿ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಎಲ್ಲ ನಿಲ್ಲಿಸುತ್ತೆ. ನೋಡಿ, ನಾನು ಕೂಡ ಇವಾಗ ದೇವಸ್ಥಾನಕ್ಕೆ ಹೋಗಿದ್ದೀನಿ. ಇಲ್ಲಿ ಶಿವನೂ ಇದ್ದಾರೆ ಮತ್ತು ಪಾರ್ವತಿ ಎಲ್ಲ ಇದ್ದಾರೆ ನೋಡಿ. ಹಾಗಾಗಿ ನಾನು ಒಂದು ತಟ್ಟೆಯಲ್ಲಿ ಈ ಹೂವು ಹಾಕಿ, ಬಿಡಿ ಹೂವು ಅದ್ರ ಕೆ ಅದ್ರ ಮೇಲ್ಗಡೆ ಐದು ಇಳೆದೆಲೆ ಇಟ್ಟು ಆಮೇಲೆ ಈ ನಿಂಬೆ ಹಣ್ಣಿನ ದೀಪ ಹಚ್ಚಿ ನೋಡಿ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮೂರಿನಲ್ಲೇ ಇದು. ಯಾಕೆಂದರೆ ಇವತ್ತು ನೋಡಿ ಅವರು ಕೂಡ ಈ ಪೂಜಾರು ಇದನ್ನು ಇಸ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ ದೇವಿಗೆ. ಈ ರೀತಿ ಮಾಡಿ ಮನೆಯಲ್ಲಿ ತುಂಬ ಒಳ್ಳೆಯದಾಗುತ್ತೆ, ಸುಖ ಶಾಂತಿಯಿಂದ ಇರಬಹುದು ನೋಡಿ. ಮತ್ತು ಇವತ್ತೇ ಮಾಡಬೇಕು ಈ ರೀತಿ, ಯಾಕೆ ಅಂದರೆ ಇವತ್ತು ಪೌರ್ಣಮಿ ಇರೋದ್ರಿಂದ ಈ ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿ ಮಾಡಿಸಿ. ಯಾಕೆ ಅಂದರೆ ಈ ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ದಿನ ಅಂದರೆ ಇವತ್ತೇ. ಹಾಗಾಗಿ ಈ ರೀತಿ ಪೂಜೆಯನ್ನು ಮಾಡಿ ನೀವು. ಮತ್ತು ಇಲ್ಲ ನಮ್ಮ ಕೈಲಿ ಆಗಲ್ಲ ಅನ್ನೋದಾದರೆ ಒಂದು ಐದು ದೀಪ ತೊಗೊಂಡ್ಬಿಟ್ಟು ನಿಮಗೆ ಗೊತ್ತಿರೋರ್ಗೋ ಇಲ್ಲ ದೇವಸ್ಥಾನದಲ್ಲೋ ಹಚ್ಬಿಟ್ಟು ಆ ದೀಪ ಎಲ್ಲ ಅಲ್ಲೇ ಬಿಟ್ಟು ಬಂದ್ಬಿಡಿ, ಇನ್ನೂ ಒಳ್ಳೆಯದಾಗುತ್ತೆ. ಇಲ್ಲ ನಮ್ಗೆ ಅದು ಆಗಲ್ಲ ಅನ್ನೋದಾದರೆ ನಿಮಗೆ ಗೊತ್ತಿರೋರಿಗೆ ಮಾಡಿರೋ ಅಡುಗೆನಲ್ಲೇ ಊಟಕ್ಕೆ ಕರೆದ್ಬಿಟ್ಟು ಊಟ ಕೊಡಿ, ಇನ್ನೂ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ನಿಮ್ಮ ರಾಶಿ ಮೇಲೆ ಯಾವುದು ಈ ಧನ ಧಾನ್ಯಗಳು ಕೊಡಬೇಕು ಅದನ್ನು ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ನೋಡಿ, ನಾನು ಈ ನೀರಿನಲ್ಲಿ ಬಿಡ್ತಾ ಇದ್ದೀನಿ ಈ ದೀಪಗಳು ತೇಲ್ತಾ ಇರಲಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕಿಂತ ಮನೆಯಲ್ಲಿರೋರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದ್ರಿಂದ ಈ ರೀತಿ ಮಾಡ್ತಾರೆ ನೋಡಿ. ತುಂಬ ಜನಗಳು ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಶಿವ ಇರುತ್ತಲ್ಲ, ಶಿವನಿಗೆ ಈ ಅಭಿಷೇಕ ಮಾಡಿ ಮತ್ತು ನೀರಿನ ಅಭಿಷೇಕನೇ ಮಾಡಿ, ಹಾಲಿಂದ ಆಗಲಿಲ್ಲ ಅಂದರೆ ಮತ್ತು ಬಿಲ್ವ ಪತ್ರೆ ತಂದು ಅರ್ಪಿಸಿ ಪೂಜೆಗೆ. ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನಿರುತ್ತೆ ಎಲ್ಲ ದೂರ ಆಗುತ್ತೆ. ಒಂದು ಸ್ವಲ್ಪ ನೀರು ಹಾಕಿ ಅಭಿಷೇಕ ಮಾಡಿ ಈ ಬಿಲ್ವ ಪತ್ರೆಯನ್ನು ಅರ್ಪಿಸಿ ಶಿವನಿಗೆ. ಇವತ್ತೇ ಮಾಡಬೇಕಿವತ್ತು, ಯಾಕೆಂದರೆ ಪೌರ್ಣಮಿ ಆಗಿರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಎಲ್ಲರ ಮನೆಯಲ್ಲೂ ಶಿವಲಿಂಗ ಇದ್ದೇ ಇರುತ್ತೆ, ಆದಷ್ಟು ಮಾಡಿ. ಅಂದರೆ ಯಾವುದಾದ್ರೂ ಹತ್ತಿರ ನದಿಗಳಿರುತ್ತಲ್ಲ, ಅಲ್ಲಿಗೋಗಿ ನೀವು ಸ್ನಾನ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಕಷ್ಟಗಳೆಲ್ಲ ನೀರಿನಲ್ಲೇ ಕರಗೋಗುತ್ತೆ. ಯಾಕೆ ಅಂದರೆ ಈ ಮಹಾವಿಷ್ಣು ಇವತ್ತು ಮತ್ಸ್ಯಾವತಾರ ತಾಳಿದ್ದು ನೀರಿನಲ್ಲಿ. ಮತ್ತು ಈ ಕಾರ್ತಿಕೇಯರು ಅಂತ ಇದಾರಲ್ಲ, ಅವರು ಕೂಡ ನೀರಿನಲ್ಲೇ ಜನನವಾಗಿದ್ದು. ಹಾಗಾಗಿ ನೀರಿಗೆ ತುಂಬ ಆಯಸ್ಕಾಂತದ ಶಕ್ತಿ ಇದೆ ನೋಡಿ. ಹಾಗಾಗಿ ನೀರು ನೀರಿನಲ್ಲಿ ನೀವು ಸ್ನಾನ ಮಾಡಿದ್ರೆ ಈ ನದಿ ನೀರಲ್ಲಿ ತುಂಬ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡಿದ್ದೆಲ್ಲ, ಈ ಕಷ್ಟಗಳೆಲ್ಲ ದೂರ ಆಗಿ ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ. ಈ ದಿನ ಅಂತೂ ತುಂಬ ವಿಶೇಷವಾದ ದಿನ ಅಂತಲೇ ಅನ್ಬಹುದು. ಯಾಕೆಂದರೆ ಈ ದಿನಕ್ಕೆ ನಾವು ದೇವ ದೀಪಾವಳಿ ಅಂತಲೂ ಕೂಡ ಕರಿತೀವಿ. ಎಲ್ಲ ದೇವಸ್ಥಾನಗಳಲ್ಲಿ ದೀಪೋತ್ಸವ, ಲಕ್ಷ ದೀಪೋತ್ಸವ ಮಾಡ್ತಾರೆ. ಹಾ ಇವತ್ತು ತುಂಬ ವಿಶೇಷವಾದ ಒಳ್ಳೆಯ ದಿನ ಆಗಿರೋದ್ರಿಂದ ನಿಮ್ಮ ಕೈಲಿ ಏನೇನಾಗುತ್ತೆ, ನದಿನಲ್ಲಿ ಸ್ನಾನ ಮಾಡೋದು ಇದು, ಅಥವಾ ಅನ್ನದಾನ ಮಾಡೋದು, ಅಥವಾ ಈ ಧಾನ್ಯಗಳನ್ನು ಈ ದಾನ ಮಾಡೋದು, ಮತ್ತು ದೀಪಗಳು ದಾನ ಮಾಡೋದು, ಈ ರೀತಿ ಎಲ್ಲ ಮಾಡೋದ್ರಿಂದ ಮನೆಯಲ್ಲಿ ತುಂಬಾ ಒಳ್ಳೆಯದಾಗುತ್ತೆ. ಸಂಜೆ ಆರು ಗಂಟೆ ಒಳಗಡೆ ಎಲ್ಲ ಟೈಮ್ ಇದೆ, ಮಾಡಿ. ಎಲ್ಲರ ಮನೆಯಲ್ಲೂ ದುಃಖ ಎಲ್ಲ ಇದ್ದಿದ್ದೆ, ಶತ್ರುಕಾಟ, ದುಃಖ, ನ ನಕಾರಾತ್ಮಕ ಶಕ್ತಿಗಳು ಎಲ್ಲ ಇದ್ದಿದ್ದೆ. ಈ ನಿಂಬೆಹಣ್ಣಿನ ದೀಪನಾದರೂ ಈ ಕಲ್ಯಾಣಿ ಅಥವಾ ಕೆರೆಯಲ್ಲಿ ದೀಪ ಹಚ್ಚಿ ಬಿಡಿ. ಇಲ್ಲಾಂದರೆ ಮನೆಯಲ್ಲಿ ಲವಂಗದ ದೀಪ ಹಚ್ಚಿ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ಈ ತೆಂಗಿನಕಾಯಿನಲ್ಲೂ ನೀವು ದೀಪ ಹಚ್ಚಬಹುದು. ನೀವು ಅಂದ್ಕೊಂಡಿದ್ದೆಲ್ಲ ಈ ಶಿವ ಮತ್ತು ಪಾರ್ವತಿ ಯಾವತ್ತೂ ಕೈ ಬಿಡಲ್ಲ. ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲ, ಆಯುರ ಆರೋಗ್ಯ, ಐಶ್ವರ್ಯ ಎಲ್ಲ ನೆಲೆಸುತ್ತೆ. ಈ ದೇಶದ ಅನೇಕ ತೀರ್ಥಕ್ಷೇತ್ರಗಳಲ್ಲಿ ಜಾತ್ರೆ ಕೂಡ ಆಗುತ್ತೆ, ನೀವೇ ನೋಡಿದ್ದೀರ. ಮತ್ತು ಹಲವು ದೇವಸ್ಥಾನಗಳಲ್ಲಿ ಲಕ್ಷ ದೀಪೋತ್ಸವ ಕೂಡ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕಂತೂ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವೆಂಬರು ಶುಕ್ರವಾರ ಅಂದರೆ ಇವತ್ತು ತುಂಬ ಶ್ರೇಷ್ಠ ಒಳ್ಳೆ ದಿನ ಅಂತಾನೆ ಅನ್ಬಹುದು. ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಯಾರಿಗೆಲ್ಲ ಏನೇನು ದಾನ ಮಾಡೋಕ್ಕಾಗುತ್ತೆ ಮಾಡಿ. ಅನ್ನದಾನ, ಇಲ್ಲಾಂದರೆ ದೀಪದಾನ, ಮತ್ತು ಈ ನದಿಗಳಲ್ಲಿ ಸ್ನಾನ ಮಾಡುವುದು, ಮತ್ತು ಮನೆಯಲ್ಲಿ ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆ ಮಾಡುವುದು, ಇದು ಇವೆಲ್ಲದರಿಂದ ತುಂಬ ಒಳ್ಳೆ ಅಂದರೆ ಒಳ್ಳೆ ಫಲ ಸಿಗುತ್ತೆ ನಿಮಗೆ. ನೋಡಿ, ಇವತ್ತು ಈ ಪೌರ್ಣಮಿ ಆಗಿದ್ರಿಂದ ತುಂಬ ಅನುಕೂಲಗಳಿವೆ. ಎಲ್ಲರ ಮನೆಯಲ್ಲೂ ಕಷ್ಟ ಕಾರುಣ್ಯ ಇದ್ದಿದ್ದೆ. ಇದರಲ್ಲಿ ನಮಗೆ ಒಂದು ಐವತ್ತು ಪರ್ಸೆಂಟ್. ಈ ದಿನ ತುಂಬ ವಿಶೇಷ ದಿನ ಆಗಿರೋದ್ರಿಂದ ಈ ಕಾರ್ತಿಕ ಪೌರ್ಣಿಮೆ ದಿನ ಇದಕ್ಕೇ ನಾವು ದೇವ ದೀಪಾವಳಿ ಅಂತಲೂ ನಾವು ಕರಿತೀವಿ. ಇವತ್ತಿನವರೆಗೂ ಈ ಕಾಶಿಗೆ ದೇವಾನ್ ದೇವತೆಗಳು ಸಹ ಬಂದಿಳಿದು ಈ ದೀಪಾವಳಿಯನ್ನು, ದೀಪಾವಳಿ ಹಬ್ಬವನ್ನು ಇವತ್ತು ಶ್ರೇಷ್ಠವಾದ ದಿನದಂದು ಆಚರಿಸುತ್ತಾರೆ ಅನ್ನೋದು ಒಂದು ವಾಡಿಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you friends, thank you all.